Praise the Lord. Good news ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಮುಂಚಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಬಯಸ್ತೇನೆ. ಕಳೆದ ವರ್ಷವೆಲ್ಲ ದೇವರು ನಮ್ಮನ್ನು ಕಾಯ್ದು ಕಾಪಾಡಿದ್ದಾನೆ. ಹೊಸ ವರ್ಷಕ್ಕೆ ನಾವು ಕಾಲಿಡುವಂಥ ಸಮಯದಲ್ಲಿ ದೇವರು ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಕೂಡ ಉತ್ತೇಜಿಸುವುದಕ್ಕೆ ಆತನು ಬಯಸುವವನಾಗಿದ್ದಾನೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯದಲ್ಲಿ ನಾವು 16ನೇ ವಚನವನ್ನ ನಾವು ನೋಡುತ್ತಾ ಇದ್ದೇವೆ. ಹಳೆ ಸಂಗತಿಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನ ಮರೆತು ಬಿಡಿ, ಹೀಗೋ ಹೊಸ ಕಾರ್ಯವನ್ನ ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನ ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನ ಹರಿಸುವೆನು ಎಂಬುದಾಗಿ. ಪ್ರಿಯರೇ, ಈ ಒಂದು ಹೊಸ ವರ್ಷ ನಿಮ್ಮೆಲ್ಲರ ಜೀವಿತದಲ್ಲಿ ಹೊಸದಾದಂಥ ಮಾರ್ಗಗಳನ್ನ ತೆರೆಯಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆ. ದೇವರ ವಾಕ್ಯ ಹೇಳುವ ಹಾಗೆ ಹಳೆ ಸಂಗತಿಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ ಎಂಬುದಾಗಿ. ಈ ವರ್ಷವೆಲ್ಲ ನಮ್ಮ ಜೀವಿತದಲ್ಲಿ ಏನೇನು ಘಟನೆಗಳು ನಡೆದಿದೆಯೋ ಅದನ್ನ ಮರೆತು ಹೊಸ ವರ್ಷಕ್ಕೆ ನಾವು ಸಿದ್ಧರಾಗುವಾಗ ದೇವರು ಉನ್ನತವಾದಂಥ ಕಾರ್ಯಗಳನ್ನ ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಮಾಡುವುದಕ್ಕೆ ಆತನು ಬಯಸುವವನಾಗಿದ್ದಾನೆ. ಈ ವಾಕ್ಯ ಹೇಳುವ ಹಾಗೆ ಪುರಾತನ ಕಾರ್ಯಗಳನ್ನ ಮರೆತು ಬಿಡಿ, ಈಗ ಹೊಸ ಕಾರ್ಯವನ್ನ ಮಾಡುವೆನು ಎಂಬುದಾಗಿ. ಹಳೆಯದನ್ನ ಮರೆತು ಹೊಸ ವರ್ಷದಲ್ಲಿ ಹೊಸ ಕಾರ್ಯಗಳನ್ನ ನಾವು ನಿರೀಕ್ಷೆ ಮಾಡೋಣ. ದೇವರು ಈ ಒಂದು ವಾಕ್ಯವನ್ನ ಕೇಳಿಸಿಕೊಳ್ತಿರ್ತಕ್ಕಂಥ ನಿಮ್ಮೆಲ್ಲರ ಜೀವಿತದಲ್ಲಿ ಹೊಸ ಬಾಗಿಲನ್ನ ತೆರೆದು ಹೊಸ ಆಶೀರ್ವಾದಗಳ ಮೂಲಕವಾಗಿ ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಲಿ ಎಂಬುದಾಗಿ ನಮ್ಮೆಲ್ಲರ ಕೋರಿಕೆ ಪ್ರಿಯರೇ. ಅದೇ ಒಂದು ವಿಷಯಕ್ಕಾಗಿ ನಾವು ನಿಮಗೋಸ್ಕರವಾಗಿ ಪ್ರಾರ್ಥಿಸುತ್ತೇವೆ. ದೇವರು ಹೊಸ ವರ್ಷದಲ್ಲಿ ಹೊಸ ಬಾಗಿಲುಗಳನ್ನ ತೆರೆಯಲಿ ಎಂಬುದಾಗಿ ನಾವೆಲ್ಲರೂ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನ ಕೇಳಿಸಿಕೊಳ್ತಿರ್ತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ನಿನ್ನ ವಾಕ್ಯದಲ್ಲಿ ಹೇಳುವ ಹಾಗೆ ಹಳೆಯ ಸಂಗತಿಗಳನ್ನ ಮರೆತು ಬಿಡಿ, ಈಗ ಹೊಸ ಕಾರ್ಯವನ್ನ ಮಾಡುವೆನೆಂಬುದಾಗಿ. ಹೌದು ಕರ್ತನೆ, ಈ ವರ್ಷದಲ್ಲಿ ಯಾರ್ಯಾರ ಜೀವಿತದಲ್ಲಿ ನಡೆಯಬೇಕಾದಂಥ ಕಾರ್ಯಗಳು ನಡೆಯಲಿಲ್ಲವೋ, ಯಾವ ಬಾಗಿಲುಗಳು ಕರ್ತನೆ ಅವರ ವಿರುದ್ಧವಾಗಿ ಮುಚ್ಚಲ್ಪಟ್ಟಿದೆಯೋ, ಈ ವರ್ಷದಲ್ಲಿ ಕರ್ತನೆ ಹೊಸ ಬಾಗಿಲುಗಳು ಅವರಿಗೋಸ್ಕರವಾಗಿ ತೆರೆಯ ಮಾಡು ಸ್ವಾಮಿ.
ಪ್ರಕಟಣೆಯಲ್ಲಿ ನಾವು ನೋಡ್ತೇವೆ, ನೀನು ತೆರೆದಂತ ಬಾಗಿಲನ್ನ ಯಾರು ಮುಚ್ಚಲಾರರು, ನೀನು ಮುಚ್ಚಿದ ಬಾಗಿಲನ್ನ ಯಾರು ತೆರೆಯಲಾರರೆಂಬುದಾಗಿ. ಹಾಗಾಗಿ ಪ್ರಿಯರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ಕರ್ತನು ನಿಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಹೊಸ ಆಶೀರ್ವಾದಗಳನ್ನ ತರುವುದರ ಮೂಲಕವಾಗಿ ಈ ಒಂದು ಹೊಸ ವರ್ಷ ನಿಮ್ಮ ಜೀವಿತದಲ್ಲಿ ಸಂತೋಷ, ಸಮಾಧಾನ, ಆಶೀರ್ವಾದಗಳನ್ನ ತರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ದೇವರು ತಾನೇ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. ನಿಮ್ಮೆಲ್ಲರನ್ನು ಕರ್ತನು ಆಶೀರ್ವದಿಸಲಿ.